ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಹಲವಾರು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ನಾಲ್ಕು ಬಿಗ್ ಬ್ರೇಕಿಂಗ್ ನ್ಯೂಸ್ಗಳನ್ನು ಕವರ್ ಮಾಡ್ತಾ ಇದ್ದೀನಿ. ಈ ನಾಲ್ಕು ನ್ಯೂಸ್ಗಳ ಕಾರಣಕ್ಕೆ ಸ್ಟಾಕ್ಗಳಲ್ಲಿ ಕೆಲವು ಕಡೆ ಒಳ್ಳೆ ಪರ್ಫಾರ್ಮೆನ್ಸ್ ಬಂತು, ಕೆಲವು ಕಡೆ ಅಂಡರ್ ಪರ್ಫಾರ್ಮೆನ್ಸ್ ಬಂತು. ಅದರ ಹಿಂದಿನ ಕಾರಣಗಳೇನು ಅನ್ನೋದನ್ನ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಂಥ ಪ್ರಯತ್ನ ಮಾಡೋಣ. ಮೊದಲಿಗೆ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎಜುಕೇಷನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಗೆಳೆಯರೆ, ಮೊದಲನೇ ಸ್ಟಾಕನ್ನು ನೋಡೋದಾದ್ರೆ ಬಿ ಎಚ್ ಇ ಎಲ್. ಇವತ್ತು ನೋಡ್ಬೋದು ಹನ್ನೆರಡೂವರೆ percent rally B H E L ಅಲ್ಲಿ ಕಂಡು ಬಂದಿದೆ. ಇದಕ್ಕೆ ಆಕ್ಚುಲಿ ಒಂದು ನ್ಯೂಸ್ ಕಾರಣ ಆಯಿತು, ಆದರೆ ಕಂಪನಿ ಅದರ ನಂತರ ಕ್ಲಾರಿಫಿಕೇಶನ್ ಕೂಡ ಕೊಟ್ಟಿದೆ. ಅದೇನು ಎಲ್ಲನೂ ಕೂಡ ನಾವು ತಿಳ್ಕೊಳ್ಳೋಣ. ನೋಡ್ಬೋದು ನೀವು ಇಲ್ಲಿ B H E L shares gain most since May twenty one with another potentially large order. ಹಾಗೆ ಇಲ್ಲೂ ಕೂಡ ನೋಡ್ಬೋದು, B H E L share jump fourteen percent to twelve year high after three large trades. ಇಲ್ಲಿ ಎರಡು ಇಂಪಾರ್ಟೆಂಟ್ ಮ್ಯಾಟರ್ಸ್ ಇದೆ. ಒಂದು ಲಾರ್ಜ್ ಟ್ರೇಡ್ಸ್ ಕೂಡ ಆಗಿದೆ ಸ್ಟಾಕ್ ಅಲ್ಲಿ. ಸೊ ನೋಡ್ಬೋದು, ನಲವತ್ತು ಪಾಯಿಂಟ್ ಏಳು ಲಕ್ಷ ಷೇರುಗಳು ಕೈ ಬದಲಾಗಿದೆ ಅಂತ ಹೇಳ್ತಿದ್ದಾರೆ ಇನ್ನೂರ ಐವತ್ತೆಂಟರಿಂದ ಇನ್ನೂರ ಐವತ್ತೊಂಬತ್ತು ರೂಪಾಯಿ ರೇಟ್ ಅಲ್ಲಿ ಬ್ಲೂಮ್ಬರ್ಗ್ ರಿಪೋರ್ಟ್ ಮಾಡಿರೋ ಪ್ರಕಾರ. ಹಾಗೆ ನೀವು ಇಲ್ಲಿ ನೋಡ್ಬೋದು ಇನ್ನೊಂದು news, with another potentially large order on the anvil. ಹಾಗೆ ಈ ನ್ಯೂಸ್ ಅಲ್ಲಿ ಹೇಳಿರೋ ಪ್ರಕಾರ ಇಲ್ಲೂ ಕೂಡ ಸಿಕ್ಕಿದೆ ಅಂತ ಹೇಳಿಲ್ಲ, ಸಿಕ್ಕಿರಬಹುದು ಅಂತಾನೆ. ನೀವು ಇಲ್ಲಿ ನೋಡ್ಬೋದು, N T P C approved an investment worth seventeen thousand one ninety five crore for the third phase in Singrauli super thermal power project. This project is set to be two into eight hundred megawatts. So ಈ ಪ್ರಾಜೆಕ್ಟ್ ಕಂಪನಿಗೆ ಸಿಕ್ಕಿರ್ಬೋದು ಅನ್ನೋಂಥ ನ್ಯೂಸ್ ಬಂದಿದೆ. ಆದರೆ ಅದರ ನಂತರ ಕಂಪನಿ ಕ್ಲಾರಿಫೈ ಕೂಡ ಮಾಡಿದೆ ಈ ನ್ಯೂಸ್ ಬಗ್ಗೆ. ಸೊ ನಾವು ಬಿ ಎಸ್ ಸಿ ವೆಬ್ಸೈಟ್ಗೆ ಬಂದ್ರೆ ನೀವು ಇಲ್ಲಿ ನೋಡ್ಬೋದು, ಕ್ಲಾರಿಫಿಕೇಶನ್ ರಿಗಾರ್ಡಿಂಗ್ ನ್ಯೂಸ್ ಐಟಮ್. ಇದು ಎಕ್ಸ್ಚೇಂಜಸ್ ಕ್ಲಾರಿಫಿಕೇಶನ್ ಕೇಳಿರುವಂತ ನ್ಯೂಸ್, ಇದು ಕಂಪನಿ ಕ್ಲಾರಿಫಿಕೇಶನ್ ಕೊಟ್ಟಿರುವಂತ ನ್ಯೂಸ್. ಇದನ್ನ ನಾವು ಓಪನ್ ಮಾಡೋಣ. ಎರಡನೇದು ಏನ್ ಕ್ಲಾರಿಫಿಕೇಶನ್ ಕೊಟ್ಟಿದೆ ಅಂತ. ಸೊ ನೀವು ಇಲ್ಲಿ ನೋಡಬಹುದು, whether such negotiations were taking place, if so you are advised to provide the said information along with the sequence of events. So ಅಂದ್ರೆ ಇನ್ ಕೇಸ್ ಈಗ ರಿಪೋರ್ಟ್ ಪಬ್ಲಿಷ್ ಮಾಡಿರೋ ಅಂತವ್ರಿಗೆ ಕೇಳ್ತಾ ಇರೋದು ಕಂಪನಿ. ಸೊ ನಾವಂತೂ ಆ ರೀತಿಯ ಯಾವುದೇ ನೆಗೋಷಿಯೇಷನ್ಸ್ ಅಲ್ಲಿ ಇನ್ವಾಲ್ವ್ ಆಗಿಲ್ಲ. ಇನ್ ಕೇಸ್ ನಿಮ್ಮ ಹತ್ರ ಏನಾದ್ರೂ ನೆಗೋಷಿಯೇಷನ್ಸ್ ಅಲ್ಲಿ ಇನ್ವಾಲ್ವ್ ಆಗಿರೋ ಅಂತ ಮಾಹಿತಿ ಇದ್ರೆ ಕೊಡಿ ಅಂತ ಅವರನ್ನೇ ಕೇಳ್ತಾ ಇದೆ. ಹಾಗೆ ಇನ್ನೂ ಒಂದು ವಿಚಾರ ಇಂಪಾರ್ಟೆಂಟ್ ಅಂದ್ರೆ ಇಪ್ಪತ್ತೊಂದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಕಂಪನಿ ಬಿಡ್ಡಿಂಗ್ ಮಾಡಿದೆ. ಏನು ಈ ಆರ್ಟಿಕಲ್ ಅಲ್ಲಿ ಹೇಳಿದ್ದಾರೆ ಅದಕ್ಕೆ ಬಿಡ್ ಮಾಡಿದ್ದಾರೆ, ಬಟ್ ಇಲ್ಲಿವರೆಗೂ ಅದಕ್ಕೆ ಸಂಬಂಧಪಟ್ಟಂತೆ ಅಪ್ಡೇಟ್ ಇಲ್ಲ. ಸೊ ಹಿಂದೆ ಕೂಡ ಇದೇ ರೀತಿ ಒಂದು ನ್ಯೂಸ್ ಬಂದಿತ್ತು ಇದೇ ಸ್ಟಾಕ್ ಬಗ್ಗೆ, ಅದನ್ನು ಕೂಡ ನಾನು ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದೆ. ಹಾಗೇನ್ ಅದ್ರ ನಂತರ ಕಂಪನಿ ಕ್ಲಾರಿಫಿಕೇಶನ್ ಕೊಡ್ತು. ಸೇಮ್ ಇಲ್ಲಿ ಏನ್ ಪಾಯಿಂಟ್ಸ್ ಅನ್ನ ರೈಸ್ ಮಾಡಿದಾರೋ ಇದೇ ರೀತಿಯ ಪಾಯಿಂಟ್ಸ್ ಅನ್ನ ಅವಾಗ್ಲೂ ಕೂಡ ರೈಸ್ ಮಾಡಿದ್ರು, ನಿಮ್ಮ ಹತ್ರ ಏನಾದ್ರು ಮಾಹಿತಿ ಇದ್ರೆ ಕೊಡಿ ಅಂತ. ಸೊ ಆಗ ಏನು ಯಾರು ಕೊಡ್ಲಿಲ್ಲ. ಸೊ ಅದು ಅಲ್ಲಿಗೆ ಸ್ಟಾಪ್ ಆಯ್ತು. ಸ್ಟಾಕ್ ಅಲ್ಲಿ ಆಗ್ಲೂ ಕೂಡ ರ್ಯಾಲಿ ಕಂಡು ಬಂತು. ನಂತರ ಆಲ್ಮೋಸ್ಟ್ ಟೆನ್ ಫಿಫ್ಟೀನ್ ಡೇಸ್ ನಂತರ ಅಫಿಷಿಯಲ್ ಆಗಿ ಕಂಪನಿ ಅದೇ ನ್ಯೂಸ್ ಅನ್ನ ಕೊಡ್ತು. ಸೇಮ್ ಎಕ್ಸ್ಚೇಂಜ್ ಫೈಲಿಂಗ್ ಅಲ್ಲಿ ಕಂಪನಿಗೆ ಇಷ್ಟು ಕೋಟಿ ಆರ್ಡರ್ ಸಿಕ್ಕಿದೆ ಅಂತ. ಸೊ ಫಸ್ಟ್ ಅವಾಗ್ಲೂ ಕೂಡ ಸೇಮ್ ಇದೇ ರೀತಿ ಬಿಡ್ಡಿಂಗ್ ಅನ್ನ ನಾವು ಮಾಡಿದೀವಿ, ಇನ್ನು ಕಂಪನಿಯಿಂದ ಅಪ್ಡೇಟ್ ಬಂದಿಲ್ಲ ಅಂತ ಹೇಳಿತ್ತು. ಸೊ ಈಗಲೂ ಕೂಡ ಅದೇ ರೀತಿ ಮಾಹಿತಿಯನ್ನ ಕೊಟ್ಟಿದೆ. ಹಾಗಾಗಿನೇ ಸ್ಟಾಕ್ ಅಲ್ಲಿ ಅಂತ ರಿಯಾಕ್ಷನ್ ಕಂಡು ಬಂದಿಲ್ಲ ಕ್ಲಾರಿಫಿಕೇಶನ್ ನಂತರ ಕೂಡ. ಯಾಕಂದ್ರೆ ಸುಮಾರು ಎರಡೂವರೆ ಸುಮಾರಿಗೆ ಕ್ಲಾರಿಫಿಕೇಶನ್ ಬಂತು. ಸೊ ನೋಡ್ಬೋದು, ಎರಡೂವರೆ ನಂತರ ಸ್ವಲ್ಪ ಡೌನ್ ಆಯ್ತು, ಬಟ್ ತುಂಬಾ ಜಾಸ್ತಿ ಏನ್ ಡೌನ್ ಆಗ್ಲಿಲ್ಲ. ಮೂರುವರೆ ಪರ್ಸೆಂಟ್ ಡೌನ್ ಆಯ್ತು, ಸ್ಟಿಲ್ ಹನ್ನೆರಡೂವರೆ ಪರ್ಸೆಂಟ್ ಅಪ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇನ್ ಕೇಸ್ ನೀವು ಆ ಟೈಮ್ ಅನ್ನು ಕೂಡ ನೋಡೋದಾದ್ರೆ ನೋಡ್ಬೋದು, ಕ್ಲಾರಿಫಿಕೇಶನ್ ನಾನು ಇದನ್ನೇ ಓಪನ್ ಮಾಡ್ತೀನಿ. ಇಲ್ಲಿ ಟೈಮ್ ಕೂಡ ನೋಡ್ಬೋದು, ಹದಿನಾಲ್ಕು ಮೂವತ್ತಾರು. ಸೇಮ್ ಸ್ಟಾಕ್ ಪ್ರೈಸ್ ಅಲ್ಲಿ ನಾವು ಚಾರ್ಟ್ ಅಲ್ಲಿ ಟೈಮ್ ಬಂದ್ರೆ ನೋಡ್ಬೋದು, ಹದಿನಾಲ್ಕು ಮೂವತ್ತೈದರಲ್ಲಿ ಪೀಕ್ ಅಲ್ಲಿ ಇತ್ತು. ಸೊ ರಿಪೋರ್ಟ್ ಬಂದ ತಕ್ಷಣ ಇಮಿಡಿಯೇಟ್ಲಿ ಮೂರುವರೆ ಪರ್ಸೆಂಟ್ ಡೌನ್ ಆಗಿದೆ. ಅಂತ ದೊಡ್ಡ ಮಟ್ಟದ ಡೌನ್ ಏನಲ್ಲ, ಸೊ ನಾರ್ಮಲ್ ಆಗಿ ಪರ್ಫಾರ್ಮ್ ಮಾಡ್ದು. ಹಾಗಂತ ಈ ನ್ಯೂಸ್ ಮುಂದಿನ ದಿನಗಳಲ್ಲಿ ನಿಜ ಆಗ್ಬಿಡುತ್ತೆ, ಹತ್ತೊಂಬತ್ತು ಸಾವಿರ ಕೋಟಿ ಪ್ರಾಜೆಕ್ಟ್ ಸಿಕ್ಬಿಡುತ್ತೆ ಅಂತಲ್ಲ. ಬಟ್ ಇಂದಿನ ನ್ಯೂಸ್ ಅನ್ನ ನೋಡಿದ್ರೆ ಅದು ನಿಜ ಆಗಿತ್ತು. ಬಟ್ ಇದು ಎಷ್ಟು ಮಟ್ಟಿಗೆ ನಿಜ ಆಗುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗುತ್ತೆ. ಯಾಕಂದ್ರೆ ಅವೆಲ್ಲ ಗೊತ್ತಾಗೋದಿಲ್ಲ, confidential matters. Once company filing ಮಾಡಿದ್ಮೇಲೆ ಅದು ಅಫಿಷಿಯಲ್ ಡಾಕ್ಯುಮೆಂಟ್ ಆಗೋದು. ಅಲ್ಲಿವರೆಗೂ ಕೂಡ ಸ್ಪೆಕ್ಯುಲೇಷನ್ ಆಗುತ್ತೆ. ಸೊ ಅದ್ರ ಮೇಲೆ ನಾವು ಖಂಡಿತ ಇನ್ವೆಸ್ಟ್ಮೆಂಟ್ ಅನ್ನ ಮಾಡೋಕ್ಕಾಗೋದಿಲ್ಲ. ಟ್ರೇಡರ್ಸ್ ಮಾಮೂಲಿ ಅವರು ಟ್ರೇಡ್ ಮಾಡ್ತಾ ಇರ್ತಾರೆ, ಲಾಭ ನಷ್ಟ ನೋಡ್ತಾ ಇರ್ತಾರೆ. ಬಟ್ ಆಸ್ ಎ ಇನ್ವೆಸ್ಟರ್ಸ್ ನಾವು ಲಾಂಗ್ ಟರ್ಮ್ ವೇಟ್ ಮಾಡಬೇಕಾಗುತ್ತೆ ಒಳ್ಳೆ ನ್ಯೂಸ್ಗಳು ಬರಕ್ಕೆ. ಆದ್ರೆ ಒಳ್ಳೆ ಸ್ಟಾಕ್ಗಳಾಗಿದ್ರೆ ಖಂಡಿತ ಒಳ್ಳೆ ರಿಟರ್ನ್ ಸಿಕ್ಕೇ ಸಿಗುತ್ತೆ. ಈ ಆರ್ಡರ್ ಸಿಕ್ಲಿ ಬಿಡ್ಲಿ, ಬೇರೆ ಆರ್ಡರ್ ಆದ್ರೂ ಕಂಪನಿಗೆ ಸಿಕ್ಕೇ ಸಿಗುತ್ತೆ. ಕಂಪನಿಗಳು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡೇ ಮಾಡ್ತವೆ. ಇದೊಂದು ಮೇಜರ್ ನ್ಯೂಸ್ ಆಗಿತ್ತು ಇವತ್ತು. ಇವತ್ತು ಎರಡನೇ ಮೇಜರ್ ನ್ಯೂಸ್ಗೆ ಬರೋದಾದ್ರೆ ಇನ್ಶೂರೆನ್ಸ್ ಸ್ಟಾಕ್ಸ್. ಇವತ್ತು ಇನ್ಶೂರೆನ್ಸ್ ಸ್ಟಾಕ್ಸ್ ಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು ನೋಡಬಹುದು. ಕಾರಣ, insurance stocks gain amid reports of I R D A I plan to revisit surrender charges. ಅಂದ್ರೆ I R D I ಕೆಲವೊಂದು ಡಿಸಿಷನ್ ನ ಇತ್ತೀಚೆಗೆ ತಗೊಂಡಿದೆ. ಅದರಲ್ಲಿ ಸರೆಂಡರ್ ಚಾರ್ಜಸ್ ಪ್ರಪೋಸ್ ಮಾಡಿತ್ತು. ಅದಕ್ಕೆ ಈಗ ಪ್ಲಾನ್ ಟು ರಿವಿಸಿಟ್ ಅಂತ ಅಂದ್ರೆ ಮತ್ತೆ ರೀಕನ್ಸಿಡರ್ ಮಾಡ್ಬೋದು ಅಥವಾ ಕಡಿಮೆ ಮಾಡ್ಬೋದು ಅಥವಾ ತೆಗಿಬೋದು, ಈ ರೀತಿಯ ನ್ಯೂಸ್ ಬಂದಿದೆ. ಸೊ ಹಾಗಾಗಿ ಸ್ವಲ್ಪ ಸ್ಟಾಕ್ಗಳಲ್ಲಿ ಒಳ್ಳೆ ರಿಯಾಕ್ಷನ್ ಕೂಡ ಕಂಡು ಬಂತು. Especially H D F C life insurance ಅಲ್ಲಿ ನೋಡಬಹುದು, ಹತ್ತತ್ರ ಮೂರು ಪರ್ಸೆಂಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಮಧ್ಯಾಹ್ನದ ನಂತರ ಒಳ್ಳೆ ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ I C I C Lombard. ಇಲ್ಲೇನಂತ reaction ಕಂಡು ಬಂದಿಲ್ಲ, ಬಟ್ ಸ್ವಲ್ಪ ರಿಕವರಿ ಅಂತೂ ಕಂಡು ಬಂದಿದೆ ಮಧ್ಯಾಹ್ನದ ನಂತರ. ಅದರ ನಂತರ ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ S B I life. S B I life ಇವತ್ತಂತೂ news ಬಂದಾಗ ಸಡನ್ ಆಗಿ ಒಂದು ಸ್ಪೈಕ್ ಬಂತು, ಅದರ ನಂತರ ಡೌನೇ ಆಗಿದೆ. ಕೊನೆಯಲ್ಲಿ ಸ್ವಲ್ಪ ಮತ್ತೆ ರಿಕವರ್ ಆಗಿ ಕೊನೆಯಲ್ಲಿ ಮತ್ತೆ ಅಗೈನ್ ಡೌನ್ಗೆ ಹೋಗಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಹಾಗೆ ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ ಜಿ ಐ ಸಿ ಅಥವಾ General Insurance Corporation of India ನೋಡ್ಬೋದು ಯಾವ ರೀತಿ ಸ್ಪೈಕ್ ಸ್ಟಾಕ್ ಅಲ್ಲಿ ನ್ಯೂಸ್ ಬಂದ ತಕ್ಷಣ ಕಂಡು ಬಂದಿದೆ ಅಂತ. ಅದರ ನಂತರ ಎಲ್ ಐ ಸಿ ಎಲ್ಲೂ ಕೂಡ ಒಳ್ಳೆ ರ್ಯಾಲಿ ಕಂಡು ಬಂದಿದೆ. ಅದರ ನಂತರ ಸ್ವಲ್ಪ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಸೊ ತುಂಬಾನೇ ಡೌನ್ ಅಲ್ಲಿ ಇದ್ದಂತಹ ಸ್ಟಾಕ್ ಇಮಿಡಿಯೇಟ್ಲಿ ಸ್ಪೈಕ್ ಕೂಡ ಕಂಡು ಬಂದಿದೆ ನ್ಯೂಸ್ ಬಂದ ಮೇಲೆ. ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ ಮ್ಯಾಕ್ಸ್ ಫೈನಾನ್ಷಿಯಲ್ ಸರ್ವಿಸಸ್. ಇದು ಕೂಡ ಸೇಮ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಹಾಗಾಗಿ ಇಲ್ಲೂ ಕೂಡ ಒಳ್ಳೆ ರ್ಯಾಲಿ ಕಂಡು ಬಂದಿದೆ ಮಧ್ಯಾಹ್ನದ ನಂತರ. ನೋಡಬಹುದು, ಕೆಲವರು ಇನ್ಶೂರೆನ್ಸ್ ಸ್ಟಾಕ್ ಗಳ ಬಗ್ಗೆ ತಿಳಿಸ್ಕೊಡಿ ಅಂತ ಸಾಕಷ್ಟು ಸಲ ಕೇಳ್ತಾ ಇದ್ರೆ ನಾನು ನ್ಯೂಸ್ ಗಳಲ್ಲಿ ಕವರ್ ಮಾಡಿದ್ದೀನಿ, ಇದೇ ವಿಷಯನ ಹೇಳಿದ್ದೀನಿ ಕೂಡ. ಇನ್ ಕೇಸ್ ನೀವು ಇನ್ಶೂರೆನ್ಸ್ ಸೆಕ್ಟರ್ ಅಲ್ಲಿ ಯಾವ್ದಾದ್ರು ಸ್ಟಾಕ್ ಗಳನ್ನ ನೋಡ್ತೀರಿ ಅಂತಂದ್ರೆ H D F C life study ಮಾಡಬಹುದು. ಸೊ ಒಳ್ಳೆ ಕಂಪನಿ, ಒಳ್ಳೆ ಗ್ರೂಪ್ ಗೆ ಸೇರುವಂತ ಕಂಪನಿ. ಆದ್ರೆ in case five years performance ಅನ್ನು ನೋಡಿದ್ರೆ ಅಂತ ಗ್ರೇಟ್ ರಿಟರ್ನ್ಸ್ ಜನರೇಟ್ ಆಗಿಲ್ಲ. Fifty five percent volatile performance ಅನ್ನು ಕೊಟ್ಟಿದೆ, ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಕಂಡು ಬಂದಿಲ್ಲ.
ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡ್ಬೋದು. ಬಟ್ ಒಳ್ಳೆ ಕಂಪನಿ, ಒಳ್ಳೆ ಗ್ರೂಪ್ಗೆ ಸೇರಿರುವಂತಹ company H D F C group. Interest ಇರೋರು ಸ್ಟಡಿ ಮಾಡ್ಬೋದು. Next S B I life ಅನ್ನು ಕೂಡ ಸ್ಟಡಿ ಮಾಡ್ಬೋದು. ಇದು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಇದರಲ್ಲಿ ಬೆಟರ್ ಪರ್ಫಾರ್ಮೆನ್ಸ್ ನೋಡಬಹುದು. One fifty eight percent returns ಅನ್ನು ಕೊಟ್ಟಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ಚೆನ್ನಾಗಿದೆ. ಎರಡ್ ಸಾವಿರದ ಹದಿನೇಳರಿಂದ ಇರುವಂತಹ ಕಂಪನಿ ಇಲ್ಲಿವರೆಗೂ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಇಂಟ್ರೆಸ್ಟ್ ಇರೋರು ಈ ಕಂಪನಿಯನ್ನ ಸ್ಟಡಿ ಮಾಡಬಹುದು. ಹಾಗೆ I C I C I Lombard ಕೂಡ H D F C life ತರನೇ ರಿಟರ್ನ್ಸ್ ಅನ್ನ ಕೊಟ್ಟಿದೆ. ಸೊ ನೀವು ಇಲ್ಲಿ ನೋಡಬಹುದು, ಫೈವ್ ಇಯರ್ಸ್ ಅಲ್ಲಿ ಸಿಕ್ಸ್ಟಿ ಏಟ್ ಪರ್ಸೆಂಟ್. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಒನ್ ಫಾರ್ಟಿ ಟೂ ಪರ್ಸೆಂಟ್ ಎರಡ್ ಸಾವಿರದ ಹದಿನೇಳರಿಂದ ಇರುವಂತಹ ಕಂಪನಿ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡ್ಬೋದು. ಹಾಗೆ ಇನ್ನೊಂದು ಜಿ ಐ ಸಿ, ಇದು ಸರ್ಕಾರಿ ಕಂಪನಿ ಅಂತ ಗ್ರೇಟ್ ರಿಟರ್ನ್ಸ್ ಏನು ಇಲ್ಲಿ ಜನರೇಟ್ ಆಗಿಲ್ಲ. ನೋಡ್ಬೋದು, ಇಲ್ಲೂ ಕೂಡ ಸೇಮ್ ಸಿಕ್ಸ್ಟಿ ತ್ರೀ ಪರ್ಸೆಂಟ್. ಅದು ಇತ್ತೀಚಿನ ರ್ಯಾಲಿ ಬಂದಿರೋ ಕಾರಣಕ್ಕೆ, ಇಲ್ಲಾಂದ್ರೆ ನೆಗೆಟಿವ್ ಇರ್ತಾ ಇತ್ತು. ಆ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. Next L I C. L I C ಬೇಕಿದ್ರೆ ಸ್ಟಡಿ ಮಾಡ್ಬೋದು. ಬರೀ ಇನ್ಶೂರೆನ್ಸ್ ಸೆಗ್ಮೆಂಟ್ ಅಷ್ಟೇ ಅಲ್ಲ, ಇದೊಂದು ಇನ್ವೆಸ್ಟ್ಮೆಂಟ್ ಕಂಪನಿ ಕೂಡ. ಆ ಪಾಯಿಂಟ್ ಆಫ್ ವ್ಯೂ ನಲ್ಲಿ ಖಂಡಿತ ಎಲ್ ಐ ಸಿ ಅನ್ನ ಸ್ಟಡಿ ಮಾಡಬಹುದು. ಜೊತೆಗೆ ಇತ್ತೀಚೆಗೆ ಆಲ್ ಟೈಮ್ ಹೈ ಅನ್ನು ಕೂಡ ಅಚೀವ್ ಮಾಡಿ ಟ್ರೇಡ್ ಆಗ್ತಾ ಇದೆ. ನೆಕ್ಸ್ಟ್ ಜಿಂದಾಲ್ ಸ್ಟೈನ್ಲೆಸ್ ಬಗ್ಗೆ ಒಂದು ನ್ಯೂಸ್ ಬಂದಿದೆ. ಇವತ್ತು ನೋಡಬಹುದು, ಸ್ಟಾಕ್ ಅಲ್ಲಿ ಎರಡು ಪಾಯಿಂಟ್ ಎರಡು ಎಂಟು ಪರ್ಸೆಂಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಆ ನ್ಯೂಸ್ ಏನಂತ ನೋಡಬಹುದು: J S L's Hisar plant to be hub for green hydrogen production. Company green hydrogen ಪ್ರೊಡಕ್ಷನ್ಗೆ ಇಳಿದಿದೆ. ಹಿಸ್ಸಾರ್ ಅಲ್ಲಿ ಕಂಪನಿಯ ಮೊದಲನೇ green hydrogen stainless steel plant ಆಗುತ್ತೆ ಇದು. ಆ ಕಾರಣಕ್ಕಾಗಿ ಜಿಂದಾಲ್ ಸ್ಟೈನ್ಲೆಸ್ ಸುದ್ದಿಯಲ್ಲಿತ್ತು. ಇಂಟ್ರೆಸ್ಟ್ ಇರೋರು ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. ಐವತ್ತಾರು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ ಒನ್ ಇಯರ್ ಅಲ್ಲಿ. ಹಾಗೆ ಫೈವ್ ಇಯರ್ಸ್ ಅಲ್ಲೂ ಕೂಡ ಚೆನ್ನಾಗಿದೆ ಪರ್ಫಾರ್ಮೆನ್ಸ್. ಟ್ವೆಂಟಿ ಟ್ವೆಂಟಿಯಲ್ಲಿ, ಸಾರಿ, ಟ್ವೆಂಟಿ ಟೂ ನಲ್ಲಿ ನೋಡಬಹುದು ಯಾವ ರೀತಿ ಕರೆಕ್ಷನ್ ಆಗಿತ್ತು ಈ ಸ್ಟಾಕ್ ಅಲ್ಲಿ ಅಂತ. ಫಿಫ್ಟಿ ಪರ್ಸೆಂಟ್ ಡೌನ್ ಆಗಿತ್ತು. ಅದರ ನಂತರ ಸ್ಟ್ರಾಂಗ್ ಕಮ್ ಬ್ಯಾಕ್ ಕೂಡ ಮಾಡಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಜಿಂದಾಲ್ ಸ್ಟೈನ್ಲೆಸ್ ಅನ್ನು. ಇನ್ನು ಉಳಿದಂತೆ ಹಾಸ್ಪಿಟಲ್ ಸ್ಟಾಕ್ಸ್ಗಳು ಇವತ್ತು ಕೂಡ ಫೋಕಸ್ ಅಲ್ಲಿದ್ದು, ಇವತ್ತು ಕೂಡ ಅಂಡರ್ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಗಳಲ್ಲಿ ಕಂಡು ಬಂದಿದೆ. ಇಲ್ಲಿ ನೋಡಬಹುದು, ಮ್ಯಾಕ್ಸ್ ಹೆಲ್ತ್ ಕೇರ್ ಇನ್ಸ್ಟಿಟ್ಯೂಟ್ ಅದು ಮೂರು ಪರ್ಸೆಂಟ್ ಡೌನ್ ಆಗಿದೆ ಎರಡು ಸೆಷನ್ಸ್ ಅಲ್ಲಿ. ಆಕ್ಚುಲಿ ಇವತ್ತಿನ ಸೆಷನ್ಸ್ ಇಲ್ಲಿ ಇನ್ವಾಲ್ವ್ ಆಗಿಲ್ಲ. ಗ್ಲೋಬಲ್ ಹೆಲ್ತ್ ಆಲ್ಮೋಸ್ಟ್ ಹತ್ತು percent, Rainbow Children seven percent, Fortis Health Care five percent, Narayana Hrudayalaya almost five percent, Aster D M Health Care four point seven percent, KIMS three point two five percent. ಇದಕ್ಕೆ ಕಾರಣ ಕೂಡ ನಿಮಗೆ ಗೊತ್ತಿದೆ, ಲಾಸ್ಟ್ ವೀಕ್ ಈಗಾಗಲೇ ತಿಳಿಸ್ಕೊಟ್ಟಿದೆ. ಅದೇ ನ್ಯೂಸ್ ಅಂದ್ರೆ ಸರ್ಕಾರ ಸ್ಟ್ಯಾಂಡರ್ಡೈಸೇಷನ್ ಆಫ್ ರೇಟ್ಸ್ ಮಾಡ್ಬೋದೇನೋ ಅನ್ನೋ ಅಂತ ಸುದ್ದಿ ಇದೆ. ಇಲ್ಲಿ ಸಾಕಷ್ಟು ಪ್ರಶ್ನೆಗಳು ಬರ್ತಾ ಇದೆ. ನಾವು ಸ್ಟ್ಯಾಂಡರ್ಡೈಸ್ಡ್ ರೇಟ್ ಮಾಡಕ್ಕಾಗಲ್ಲ ಅನ್ನೋ ಅಂತ ಒಪಿನಿಯನ್ ಅನ್ನ ಕೆಲವು ಯೂನಿಯನ್ಗಳು ಕೂಡ ಕೊಡ್ತಾ ಇದೆ. ಅಂದ್ರೆ ಹಾಸ್ಪಿಟಲ್ಸ್ ಯೂನಿಯನ್ ಆಗ್ಬೋದು, ಅವರು ಯೂಶಲಿ ಹೇಳೇ ಹೇಳ್ತಾರೆ. ಆಕ್ಚುಲಿ ಇದು as a customer point of view ತುಂಬಾ ಒಳ್ಳೆಯ news. As a investor point of view ಅಥವಾ as a share holder point of view negative news. ಕಾರಣ ಕಂಪನಿಗಳಿಗೆ ರೆವೆನ್ಯೂ ಕಡಿಮೆ ಆಗುವಂತ ಚಾನ್ಸಸ್ ಇರುತ್ತೆ. ಆದ್ರೆ ಇಲ್ಲಿ ಅವರು ಕೆಲವೊಂದು ಪಾಯಿಂಟ್ಸ್ ಅನ್ನ ರೈಸ್ ಮಾಡ್ತಿದ್ದಾರೆ, ಅವು ಆಕ್ಚುಲಿ ನಿಜ ಅನ್ಸುತ್ತೆ. ಯಾಕೆ ಅಂತಂದ್ರೆ ಅವ್ರು ಹೇಳ್ತಿರೋದು ಇಷ್ಟೇ, ಸ್ಟ್ಯಾಂಡರ್ಡೈಸ್ಡ್ ಅಂದ್ರೆ ಎಲ್ಲ ಕಡೆ ಒಂದೇ ರೇಟ್ಸ್ ಅನ್ನ ನೀವು ಫಿಕ್ಸ್ ಮಾಡ್ಲಿಕ್ಕೆ ಹೋದ್ರೆ ಕಷ್ಟ ಆಗುತ್ತೆ, ಆಗೋದಿಲ್ಲ. ಸೈಂಟಿಫಿಕ್ ಆಗಿ ಹೇಳ್ಬೇಕು ಅಂತಂದ್ರೆ ನೀವು tier one, tier two, tier three cities ಏನಿದೆ ಆ ರೀತಿಯಲ್ಲಿ ನೀವೇನಾದ್ರೂ ಮಾಡ್ತೀರಿ ಅಂದ್ರೆ ಅದಕ್ಕೆ ನಮ್ಗೆ ಒಪ್ಪಿಗೆ ಇದೆ ಅಂತಾನು ಕೂಡ ಹೇಳಿದ್ದಾರೆ. ಸೊ ಇಲ್ಲಿ ನೋಡ್ಬೋದು ಆ ಪಾಯಿಂಟ್ ಗಳನ್ನ. ಹಾಗೆ ಅದರ ನಂತರ as well as whether the hospital is a primary, secondary, tertiary or specialist facility and so on. ಇದ್ರ ಮೂಲಕ ನೀವು ಸೈಂಟಿಫಿಕ್ ರೇಟ್ಸ್ ಅನ್ನ ಫಿಕ್ಸ್ ಮಾಡ್ತೀರಿ ಅಂತಂದ್ರೆ ಅದಕ್ಕೆ ನಮಗೆ ಒಪ್ಪಿಗೆ ಇದೆ ಅಂತ ಹೇಳಿದ್ರೆ. ಯಾಕಂದ್ರೆ ಪ್ರೈಮರಿ ಅಂದ್ರೆ ಅಲ್ಲಿ ಒಂದು ರೇಟ್ ಇರುತ್ತೆ, ಸೆಕೆಂಡರಿ ಅಂದ್ರೆ ಮತ್ತೆ ಅಲ್ಲಿ ಫೆಸಿಲಿಟೀಸ್ ಜಾಸ್ತಿ ಆಗುತ್ತೆ, ಟರ್ಷಿಯರಿ ಹಾಗೆ ಸ್ಪೆಷಲಿಸ್ಟ್ facility. Actually ಈ ಪಾಯಿಂಟ್ಸ್ ಅವ್ರು ರೈಸ್ ಮಾಡಿರೋದು ವ್ಯಾಲಿಡ್ ಪಾಯಿಂಟ್ಸ್ ಅನ್ನೋ ತರನೇ ಅನ್ಸುತ್ತೆ. ಯಾಕಂದ್ರೆ ಒಂದು ಮೆಟ್ರೋ ಸಿಟಿನಲ್ಲೂ ಒಂದೇ ಚಾರ್ಜ್, ಇನ್ನೊಂದು ತಾಲೂಕ್ ಪ್ಲೇಸ್ ಅಲ್ಲೂ ಒಂದೇ ಚಾರ್ಜ್ ಅಂತಂದ್ರೆ ಖಂಡಿತ ಆಗೋದಿಲ್ಲ. ಸೊ ನೋಡೋಣ, ಸರ್ಕಾರ ಎಲ್ಲಾನು ಪಾಯಿಂಟ್ಸ್ ಅನ್ನ ತಗೊಂಡು ಅಬ್ವಿಯಸ್ಲಿ ಅವ್ರು ಏನಾದ್ರು ರೇಟ್ ಫಿಕ್ಸ್ ಮಾಡ್ತಾರೆ ಅಂತಂದ್ರೆ ಸೊ ಖಂಡಿತ ಕಸ್ಟಮರ್ ಪಾಯಿಂಟ್ ಆಫ್ ವ್ಯೂ ತುಂಬಾ ಒಳ್ಳೆ ಸುದ್ದಿ. As a share holder point of view ನಲ್ಲಿ ನೆಗೆಟಿವ್ ಸುದ್ದಿನೇ ಆಗುತ್ತೆ, ಬಟ್ ಏನು ಮಾಡೋಕ್ಕಾಗೋದಿಲ್ಲ. ಸೊ ಆಕ್ಚುಲಿ ಈಗ ಆಗೋದು ನನ್ನ ಪ್ರಕಾರ ಒಳ್ಳೇದೇ ಅನ್ಸುತ್ತೆ. ಸಾಕಷ್ಟು ಜನರಿಗೆ ಅನುಕೂಲ ಅಂತೂ ತರುವಂತ ಸುದ್ದಿ. ಆಸ್ ಎ ಪಬ್ಲಿಕ್ ಖಂಡಿತ ಇದು ಅಡ್ವಾಂಟೇಜ್ ಅನ್ನ ತರುವಂತ ಸುದ್ದಿ. ಸರಿ ಗೆಳೆಯರೆ, ಈ ನಾಲ್ಕು ಬಿಗ್ ಅಪ್ಡೇಟ್ಸ್ ಅನ್ನ ನಿಮ್ಮ ಮುಂದೆ ತರುವಂತ ಪ್ರಯತ್ನ ಮಾಡಿದ್ದೀನಿ. ಸಾಧ್ಯವಾದಷ್ಟು ಸಿಂಪಲ್ ಆಗಿ ತಿಳಿಸುವಂತ ಪ್ರಯತ್ನ ನಂದು. ಅದರಲ್ಲಿ ನಾನು ಸಕ್ಸಸ್ ಆಗಿದ್ದೀನಿ ಅಂದ್ಕೊಳ್ತೀನಿ ಸ್ವಲ್ಪ ಮಟ್ಟಿಗೆ. ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.